ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಔಷಧಿಯುಕ್ತ ಸಸ್ಯಗಳು, ಧಾನ್ಯಗಳು ಎಲ್ಲನಿದೆ. ಆದರೆ ಅವುಗಳನ್ನು ಬಳಕೆ ಮಾಡಬೇಕು. ನಾವು ಯಾವ ಥರ ಬಳಕೆ ಮಾಡ್ಕೋಬೇಕು ಅಂತ ತಿಳ್ಕೋಬೇಕು. ನಾವು ಈ ಮೆಂತ್ಯ ಬೀಜವನ್ನು ನಾನಾ ರೀತಿಯ ಕೆಲವರು ಉಪಯೋಗಿಸ್ಕೊತಾರೆ, ಕೆಲವರು ನೆನೆಸಿ ಸೇವನೆ ಮಾಡ್ತಾರೆ, ಕೆಲವರು ಹುರಿದು ಸೇವನೆ ಮಾಡ್ತಾರೆ, ಕೆಲವರು ಕೆಲವರು ಹಸಿದನ್ನು ಹಂಗೆ ಮಜ್ಜಿಗೆಯಲ್ಲಿ ನುಂಗಿಬಿಡ್ತಾರೆ, ಕೆಲವರು ತಣ್ಣೀರಲ್ಲಿ ಹಂಗೆ ನುಂಗಿಬಿಡ್ತಾರೆ. ಇದೆಲ್ಲಕ್ಕಿಂತ ಎಲ್ಲಕ್ಕಿಂತ ಒಂದು ಮುಖ್ಯವಾದ ಅಂದರೆ ಇದರ ಒಂದು ಕಷಾಯ ಬಹಳ ಮುಖ್ಯವಾದದ್ದು. ಈ ಮೆಂತ್ಯ ಕಷಾಯವನ್ನು ತಯಾರಿಸ್ಕೊಂಡು ಸೇವನೆ ಮಾಡೋದ್ರಿಂದ ಇದರಲ್ಲಿ ಮ್ಯಾಂಗ್ನೀಸ್ ಇದೆ, ಕ್ಯಾಲ್ಸಿಯಂ ಇದೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತದೆ, ಮೆನ್ ಮತ್ತು ಮೆನ್ಸೋರಿಯಲ್ ಹೆಣ್ಣು ಮಕ್ಕಳು ಮೆನ್ಸೋರಿಯಲ್ ಆದಾಗ ಈ ಕಿಬ್ಬೊಟ್ಟೆ ನೋವು ಬರ್ತದೆ, ಅದನ್ನು ಸಹ ಕಡಿಮೆ ಮಾಡ್ತದೆ. ಯಾವ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತದೆ ಅಂದರೂ ಇಮಿಡಿಯೇಟ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ನಿವಾರಣೆ ಮಾಡ್ತದೆ. ಅಲ್ಲದೇ ಮಧುಮೇಹ, ಈ ಮಧುಮೇಹ ಇದ್ದವರು ಇದನ್ನು ಸೇವನೆ ಮಾಡ್ತಾ ಬರ್ತಾರೆ. ನಾನಾ ರೀತಿಯ ಕಾಯಿಲೆಗಳನ್ನು ಇದು ದೂರ ಮಾಡೋ ಶಕ್ತಿ ಈ ಅದಕ್ಕಿದೆ. ಆದ್ದರಿಂದ ಒಂದೆರಡು ಚಮಚ ಬೀಜವನ್ನು ಶೇಖರಿಸಿಕೊಂಡು ಒಂದು ಪಾತ್ರೆಗೆ ಹಾಕಿ, ಒಂದು ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿಸಿ ಕುದಿಸಿ ಅರ್ಧ ಗ್ಲಾಸ್ ಬಂದ ಮೇಲೆ ಅದನ್ನು ಶೋಧಿಸ್ಕೊಂಡು ತಣ್ಣಗಾದ ಮೇಲೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಲಿವರ್ ಕ್ಲೀನ್ ಆಗುತ್ತೆ. ಇಡೀ ಬಾಡಿಯೆಲ್ಲ ಕ್ಲೀನ್ ಮಾಡೋ ಶಕ್ತಿ ಇದಕ್ಕಿದೆ ಈ ಪ ಕಷಾಯಕ್ಕೆ. ಅಷ್ಟು ಶಕ್ತಿ ಇಲ್ಲ. ಈ ಫ್ಯಾಟಿ ಲಿವರ್ ಅಂತೀವಿ, ಅದು ಸಹ ಕಡಿಮೆ ಮಾಡೋ ಶಕ್ತಿ ಈ ಒಂದು ಕಷಾಯಕ್ಕಿದೆ. ಆದ್ದರಿಂದ ಪ್ರತಿಯೊಬ್ಬರು ಈ ಕಷಾಯ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಎಲ್ಲ ರೀತಿಯ ಕಾಯಿಲೆಗಳು ಒಳ್ಳೆಯದಾಗುತ್ತೆ, ತೆಗೆಯುತ್ತೆ. ನಾವು ನಮಗೆ ಸಣ್ಣ ನಮಗೆ ಒಳ್ಳೇದು ಮಾಡೋ ಶಕ್ತಿ ಇದಕ್ಕಿದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನೋಡಲಿ, ಎಲ್ಲರೂ ಪ್ರತಿಯೊಬ್ಬರು ಇದು ಮಾಡಿಕೊಂಡು ಅವರವ್ರ ಮನೆಗೆ ಅವರ ವೈದ್ಯ. ನಮಸ್ಕಾರ ಸ್ನೇಹಿತರೆ.